ಮಾರುತಿ ಓಮ್ನಿ ಅಲ್ವಾ?
ಹಾಂ, ಮಾರುತಿ ಓಮಿನಿ.
ಮಾಡಲ್ ಎಷ್ಟದು?
ಎರಡು ಸಾವಿರದ ಐದು ಅಣ್ಣ.
ಎರಡು ಸಾವಿರದ ಐದು. ಓನರು?
ಓನರು ಆರು ಆರು ಆಗಿದ್ದಾರೆ.
ಓಕೆ, ಎಷ್ಟು ಹೊಡೆಯುತ್ತೆ ಗಾಡಿ? ಏನು ಮೀಟ್ರ್ ರನ್ನಿಂಗ್ ಇದೆ ಲೆಕ್ಕ ಇಲ್ಲಲ್ಲ ಅದು?
ರನ್ನಿಂಗ್ ಇದೆ, ರನ್ನಿಂಗ್ ಇದೆ ಮೀಟ್ರು.
ಎಷ್ಟು ಹೊಡಿದೆ?
ಅಣ್ಣ, ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಏನೋ ಇದೆ ಅಣ್ಣ, ರನ್ನಿಂಗ್ ಇದೆ ಮೀಟ್ರು.
ಓಕೆ, ಇದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ?
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದಾವೆ. ಎಫ್ ಸಿ ಬಂದ್ಬಿಟ್ಟು ಫೆಬ್ರವರಿ ಹದಿನಾರು ಹದಿನೇಳು ತನಕ ಐತೆ.
ಹ್ಞೂ.
ಇನ್ಸೂರೆನ್ಸ್ ರನ್ನಿಂಗ್ ಐತೆ.
ಓಕೆ, ಟೈರ್ಗಳು ಹೆಂಗಿದಾವೆ ಗಾಡೀಲಿ?
ಟೈರು ಮುಂದ್ಗಡೆ ಬಂದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಹಾಂ.
ಹಾಂ, ಹಿಂದ್ಗಡೆದು ಒಂದು ಫಾರ್ಟಿ ಪರ್ಸೆಂಟ್ ಇದೆ.
ಓಕೆ, ಗಾಡಿ ಏನು ಫೈವ್ ಸೀಟ್ರಾ ಏಯ್ಟ್ ಸೀಟ್ರ್ ಸರ್ ಅದು?
ಅಣ್ಣ, ಇದು ಫೈವ್ ಸೀಟ್ರು.
ಪೆಟ್ರೋಲ್ ಒಂದೇನಾ?
ಪೆಟ್ರೋಲು ಒಂದೇ ಇರೋದು, ನಾವು ಎಲ್ ಪಿ ಜಿಲಿ ಓಡಿಸ್ತಿದ್ದೀವಿ.
ಅಂದರೆ ಆರ್ ಸಿ ಕಾರ್ಡಲ್ಲಿ ಎಂಟ್ರಿ ಇಲ್ಲ, ಎಲ್ ಪಿ ಜಿ ಟ್ಯಾಂಕಲ್ಲಿ ಓಡಿಸ್ತಿದ್ರು ಹಂಗೆ?
ಹಾಂ ಹಾಂ, ಓಡಿಸ್ತೀವಿ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಇದೆಯಾ?
ಒರಿಜಿನಲ್ ಇದೆ, ಇದು ಪೈ ರೀಪೇಂಟ್ ಆಗಿದೆ.
ಹ್ಞೂ.
ಹಾಂ, ಸಣ್ಣ ಪುಟ್ಟ ಟಿಂಕರಿಂಗ್ ಇದ್ದಾವೆ.
ಹ್ಞೂ.
ಮೊನ್ನೆ ಹೊಸವು ಎರಡು ಶಾಕ್ ಅಬ್ಸರ್ವರ್ ಹಾಕ್ಸಿದ್ದೀನಿ ಮುಂದಕ್ಕೆ.
ಹ್ಞೂ.
ಹೊಸದು ಬ್ಯಾಟ್ರಿ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ.
ಆಮೇಲೆ ಸಸ್ಪೆನ್ಷನ್ದಿಂದ ಏನೇನು ಬರುತ್ತೆ ಎಲ್ಲ ಹೊಸದು ಹಾಕ್ಸಿದ್ದೀನಿ.
ಹ್ಞೂ.
ಸಸ್ಪೆನ್ಷನ್ ಕೆಲಸ ಒಂದು ಐದುವರೆ ಸಾವಿರ ರೂಪಾಯಿ ಆಯ್ತು. ಮೊನ್ನೆ ಒಂದು ಒಂದೂವರೆ ತಿಂಗಳು ಆಗಿತ್ತೆ, ಹೊಸದು ಮಾಡ್ತಿದ್ದೀನಿ ಎಲ್ಲ.
ಓಕೆ.
ಹ್ಞೂ. ಅದು ನಾನು ಮಾಡ್ತಿರ್ಲಿಲ್ಲ ಗಾಡಿ ಅಣ್ಣ.
ಓಕೆ, ಈಗ ಹ್ಞೂ.
ಮತ್ತು ನಾನು ಒಂದು ಹೊಸ ಗಾಡಿ ತಂದೀನಿ, ಎರಡು ಸಾವಿರದ ಹದಿನಾರು ಮಾಡಲು.
ಹ್ಞೂ ಹ್ಞೂ.
ಇದು ಸುಮ್ಮನೆ ಇಲ್ಲಿ ಬಾಡಿಗೆ ಮನೆಗೆ ಇರೋದು ನಾನು, ಬೈತಾರೆ ಅಕ್ಕಪಕ್ಕ, ಅಥವಾ ಜಾಗ ಇಲ್ಲ ನಿಲ್ಸಕ್ಕೆ.
ಓಕೆ.
ಗಾಡಿ ಇಂಜಿನ್ ಅವ್ರು ಬಂದು ಓಡಿಸ್ಲಿ, ಓಡಿಸಿ ಅವ್ರಿಗೆ ಇಷ್ಟ ಆದರೆ ತಗೊಂಡೋಗ್ಲಿ.
ಹ್ಞೂ.
ಇಂಜಿನ್ ಮಾತ್ರ ಸೂಪರ್ ಇದೆ.
ಹ್ಞೂ ಹ್ಞೂ ಯಾವ್ದು ಎಮ್ ಪಿ ಎಫ್ ಬರುತ್ತಾ?
ಹಾಂ, ಎಮ್ ಪಿ ಎಫ್ ಇಂಜಿನ್ ಬರುತ್ತೆ.
ಹ್ಞೂ ಹ್ಞೂ.
ಇಂಜಿನ್ ಓಡಿಸ್ಬಿಟ್ಟು ತಗೊಂಡೋಗ್ಲಿ ಅವರು, ಇಲ್ಲಿ ನಿಲ್ಸಕ್ಕೆ ಜಾಗ ಇಲ್ಲ.
Okay okay.
ಅದಕ್ಕಾಗಿ ಕೊಡ್ತಿರೋದು ಅಷ್ಟೇ.
ಹ್ಞೂ, ಟೈರ್ಗಳೆಲ್ಲ ಚೆನ್ನಾಗದಾವಾ?
ಟೈರ್ ಅದೇ ಸಿಕ್ಸ್ಟಿ ಪರ್ಸೆಂಟ್ ಇದೆ ಮುಂದ್ಗಡೆ, ಒಂದು ಹಿಂದ್ಗಡೆ ಒಂದು ಫಾರ್ಟಿ ಪರ್ಸೆಂಟ್ ಇರ್ಬೋದು.
ಹ್ಞೂ ಹ್ಞೂ. ಸರಿ, ಈಗ ಹಂಗಂದ್ರೆ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ, ಬಂದು ಚೆಕ್ ಮಾಡ್ಕೊಂಡು ಗಾಡಿ ತಗೊಂಡೋಗ್ಬೋದು.
ಈಗ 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 ರನ್ನಿಂಗ್ ಇದೆ, ಈಗ ಆಲ್ರೆಡಿ ರನ್ನಿಂಗ್ ಇದೆ ಈಗ.
ಹಾಂ.
ಹ್ಞೂ.
ಓಕೆ, ಈ ಗಾಡಿ ಇರೋದೆಲ್ಲಿದು?
ಇದು ಹೊಸದುರ್ಗ ಟೌನ್.
ಟೌನಲ್ಲಿನಾ, ಹೊಸದುರ್ಗ?
ಹಾಂ, ಹೊಸದುರ್ಗ ಟೌನ್.
ಚಿತ್ರದುರ್ಗ ಡಿಸ್ಟಿಕ್ಕು.
ಹ್ಞೂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಅಣ್ಣ, ಎಪ್ಪತ್ತೈದು ಹೇಳ್ತಿದ್ದೀನಿ ನಾನು.
ಹ್ಞೂ, ಬರೀ ಎಪ್ಪತ್ತೈದು ಸಾವಿರ ಹೇಳ್ತಿದ್ರಾ?
ಹಾಂ, ಬರೀ ಎಪ್ಪತ್ತೈದು ಸಾವಿರ ಅಷ್ಟೇ.
ಬಂದಾಗ ಇನ್ನೂ ಕಡಿಮೆ ಆಗುತ್ತೆ.
ರನ್ನಿಂಗ್ ರನ್ನಿಂಗ್ ಕಂಡೀಷನ್ ಇದ್ದ ಗಾಡಿ, ಬಂದು ಓಡಿಸ್ಲಿ, ಅವ್ರಿಗೆ ಇಷ್ಟ ಆದರೆ ತಗೊಂಡೋಗ್ಲಿ. ನಾನು ಅದೇ ಜಾಗ ಜಾಗ ಇಲ್ಲ ನಿಲ್ಸಕ್ಕೆ, ಹಂಗಾಗಿ ಕೊಡ್ತಿರೋದು ಅಷ್ಟೇ.
ಓಕೆ, ನಂಬರ್ ಇದೆ ಹಾಕಿರಲಾ? ಓಕೆ, ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ಹಾಕಿರಿ ಸರ್.
ಸರಿ ಸರಿ.